Hi friends, welcome to Mann Fish Farm. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ವಿಷಯವನ್ನು ಹೇಳಲಿಕ್ಕಿದ್ದೇನೆ. ಸೊ ಏನಂತ ಹೇಳಿದರೆ, ನಾವೀಗ ನಮ್ಮ ಎಕ್ವೇರಿಯಮ್ಗೆ ಫಿಲ್ಟರ್ನ ಹಾಕ್ತೇವಲ್ಲ, ಸೊ ಫಿಲ್ಟರ್ ಯಾವ ರೀತಿ ಅಂದರೆ ಫಿಲ್ಟರ್ನಿಂದ ಈಗ ಫಿಶ್ಗೆ ನಾವು ಈಗ ಒಂದು ಫಿಲ್ಟರನ್ನು ಫಿಶ್ಗೆ ಒಳ್ಳೆಯದಾಗಲಿ, ಫಿಶ್ಗೆ ಒಂದು ನೀರೊಂದು ಸರ್ಕ್ಯುಲೇಷನ್ ಆಗಲಿ, ಒಳ್ಳೆಯದಾಗಲಿ, ಒಳ್ಳೆ ಒಳ್ಳೆ ಕ್ಲೀನಾಗಿರಲಿ ಅಂತ ಹೇಳಿ ಫಿಲ್ಟರ್ನ ಹಾಕ್ತೇವಲ್ವ. ಸೊ ಆ ಫಿಲ್ಟರ್ನಿಂದ ಫಿಶ್ಶಿಗೆ ಅನೇಕ ರೀತಿಯ ಡಿಸೀಸ್ ಬರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಅದು ಯಾವ ರೀತಿ ಡಿಸೀಸ್ ಬರುತ್ತೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದೇನೆ. ಅದರ ಬಗ್ಗೆನೇ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದೇನೆ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ದಯವಿಟ್ಟು ಸ್ನೇಹಿತರೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶ್ನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಬರುತ್ತೆ, ಸರಿಯಾ? ಸೊ ಬನ್ನಿ, ವಿಡಿಯೋವನ್ನು ಶುರು ಮಾಡಿ. ಸೊ ಈಗ ಸ್ನೇಹಿತರೆ, ನೀವೊಂದು ಫಿಶನ್ನು, ನೀವು ಸಾಕೋ ಫಿಶನ್ನು, ಅಕ್ವೇರಿಯಂ ಫಿಶನ್ನು ಒಂದು ಹೆಲ್ತಿಯಾಗಿ ಇಡಲಿಕ್ಕೆ ತುಂಬ ತುಂಬ ರೀತಿ ಖರ್ಚು ಮಾಡ್ತೀರ. ತುಂಬ ರೀತಿಯ ಒಂದು ಅದಕ್ಕೆ ಫಿಶ್ಗೆ ಒಂದು ಬೇಕಾದ ರೀತಿಯ ಪ್ರತಿಯೊಂದನ್ನು ನೀವು ಕೊಡ್ತೀರಲ್ವಾ? ನೋಡಿ ನೋಡಿ ಅದಕ್ಕೆ ಪ್ರತಿಯೊಂದು ಫಿಶ್ಗೆ ಏನು ಬೇಕು, ಬದುಕಲಿಕ್ಕೆ ಏನು ಬೇಕು ಅಂತ ಹೇಳಿ ಅದನ್ನು ನೋಡಿ ನೋಡಿ ಬಹಳ ಒಂದು ಕೇರ್ ಮಾಡಿ ನೋಡ್ತೀರಿ. ಆದರೆ ನೀವು ಏನು ಗೊತ್ತುಂಟ, ಈಗ ಕೆಲವರಂತೂ ನೋಡಿ ಫಿಶ್ಶಿಗೆ ಒಂದು ಫುಡ್, ಬರೀ ಒಂದು ಫುಡ್ಡಿಗೆ ಬಹಳ ಒಂದು ಕಾಸ್ಟ್ಲಿ ಆದಂಥ ಫುಡ್ಡನ್ನು ಹಾಕಿ, ಸೊ ಅವ್ರೇನು ತಿಳ್ತಾರೆ ಅಂದರೆ, ಈಗ ನಾವು ಒಂದು ಫಿಶ್ ಫುಡ್ಡು ಒಂದು ಇಷ್ಟೊಂದು ಕಾಸ್ಟ್ಲಿಯಾಗಿ ಹಾಕ್ತಿದ್ದೇವೆ, ಫಿಶ್ಗೆ ಪ್ರತಿಯೊಂದನ್ನು ಕೊಟ್ಟಿದ್ದೇವೆ, ಇನ್ವಾಲ್ವ್ಮೆಂಟ್ ಅಂದರೆ ಫಿಶ್ ಬದುಕಲಿಕ್ಕೆ ಏನೆಲ್ಲ ಬೇಕು, ಸೊ ಅದನ್ನೆಲ್ಲ ನಾವು ಪ್ರತಿಯೊಂದನ್ನು ಕೊಟ್ಟಿದ್ದೇವೆ. ಸೊ ಹಾಗಾಗಿ ಫಿಶ್ಶಿಗೆ ಒಂದು ಫಿಶ್ ಹೆಲ್ತಿ ಆಗಿದೆ, ಫಿಶ್ಶಿಗೆ ಯಾವುದೇ ರೀತಿಯ ಡಿಸೀಸ್ ಬರೋದಿಲ್ಲ ಅಂತೇಳಿ ಭಾವಿಸ್ತಾರೆ. ಸೊ ಏನು ಗೊತ್ತುಂಟಾ, ಈಗ ನಾವು ಈಗ ಫಿಶ್ಶಿಗೆ ಒಂದು ಫಿಶ್ ಟ್ಯಾಂಕಿದ್ದು ನೀರೊಂದು ಸರ್ಕ್ಯುಲೇಷನ್ ಆಗಲಿ, ಒಂದು ಒಳ್ಳೆ ಕ್ಲೀನ್ ಆಗಲಿ ಅಂತ ಹೇಳಿ ಒಂದು ಫಿಲ್ಟರ್ ಹಾಕ್ತೇವೆ. ಸೊ ಫಿಲ್ಟರ್ ಯಾವುದೇ ಬೇಕಾದರೂ ಆಗಲಿ, ಈಗ ಒಂದು ಬೇಕಾದರೆ ಒಂದು ಹ್ಯಾಂಗ್ ಆನ್ ಫಿಲ್ಟರ್ ಆಗಲಿ, ಅಥವಾ ಒಂದು ಕ್ಯಾನಿಸ್ಟರ್ ಫಿಲ್ಟರ್ ಆಗಲಿ, ಅಥವಾ ಒಂದು ಪವರ್ ಫಿಲ್ಟರ್ ಆಗಲಿ, ಸೊ ಇದು ಯಾವುದರಲ್ಲಿ ಕೂಡ ಉಂಟಲ್ವಾ, ಇದು ನಾವು ಹಾಕೋದೇನು ಫಿಶ್ಶಿಗೆ ಒಂದು ಒಳ್ಳೇದಾಗಲಿ, ಫಿಶ್ಶಿನ ನೀರು ಒಂದು ಕ್ಲೀನಾಗಿರಲಿ ಅಂತ ಹೇಳಿ ಹಾಕ್ತೇವಲ್ವಾ. ಸೊ ಆದರೆ ಇದರಿಂದಲೇ ಒಂದು ಫಿಶ್ಗೆ ಡಿಸೀಸ್ ಬರಲಿಕ್ಕೆ ಚಾನ್ಸ್ ಉಂಟು, ತುಂಬಾ ಒಂದು ಚಾನ್ಸ್ ಉಂಟು, ಸರಿಯಾ? ಸೊ ಹೇಗಂತ ಹೇಳಿದರೆ, ಈಗ ನೋಡಿ, ನಾವು ಒಂದು ಎಷ್ಟೇ ಒಂದು ಕಾಸ್ಟ್ಲಿ ಫುಡ್ ಹಾಕಿದ್ರು ಕೂಡ ಈ ಮೋಟ್ರು ಇದರಲ್ಲಿ ಹ್ಯಾಂಗ್ ಆನ್ ಫಿಲ್ಟರ್ ಆಗಲಿ, ಅಥವಾ ಕ್ಯಾನಿಸ್ಟರ್ ಫಿಲ್ಟರ್ ಆಗಲಿ, ಅಥವಾ ಪವರ್ ಫಿಲ್ಟರ್ ಆಗಲಿ, ಸೊ ಇದರಲ್ಲಿ ಅದು ನೀರನ್ನು ಸರ್ಕ್ಯುಲೇಷನ್ ಮಾಡಲಿಕ್ಕೋಸ್ಕರ, ಅಂದರೆ ನೀರನ್ನು ಒಳಗೆ ಎಳೆದು ಹೊರಗೆ ಬಿಡಲಿಕ್ಕೋಸ್ಕರ ಒಂದು ಅದರಲ್ಲಿ ಫ್ಯಾನ್ ಇರ್ತದೆ, ಫ್ಯಾನ್, ಓಕೆನಾ? ಸೊ ಆ ಫ್ಯಾನ್ ಏನು ಗೊತ್ತುಂಟಾ, ಈಗ ನೀವು ಫುಡ್ ಹಾಕುವಾಗ ಇನ್ ಕೇಸ್ ಫುಡ್ಡು ಅದರಲ್ಲಿ ಫ್ಯಾನಲ್ಲಿ ಸಿಕ್ಕಾಕೊಂಡ್ರೆ, ಓಕೆನಾ, ಒಂದು ಅಂದರೆ ಇದು ರನ್ ಆಗ್ತಾ ಇರ್ತದೆ. ಸೊ ಆವಾಗ ನೀವು ಫುಡ್ ಹಾಕಿದಾಗ ಆ ಫುಡ್ ಹೋಗಿ, ಅಂದರೆ ನೀರು ಸರ್ಕ್ಯುಲೇಷನ್ ಮಾಡ್ತಾ ಇದ್ದಲ್ವ, ಸೊ ಸರ್ಕ್ಯುಲೇಷನ್ ಮಾಡುವಾಗ ಆ ಫುಡ್ಡು ಏನಾದರೂ ಇದ್ರ ಒಳಗೆ ಹೋದರೆ, ಅಂದರೆ ಮೋಟ್ರಿನ ಒಳಗೆ ಹೋದರೆ, ಅದರಲ್ಲಿ ಫ್ಯಾನ್ ಇರ್ತದಲ್ವ, ಸೊ ಆ ಫ್ಯಾನಿಗೆ ಸಿಕ್ಕಿ ಸಣ್ಣ ಸಣ್ಣ ಚೂರಾಗಿ ಹೊರಗೆ ಬರುತ್ತೆ, ಓಕೆನಾ. ಸೊ ಅದು ಏನು ಒಳಗೆ ಇಟ್ಕೊಳ್ಳೋದಿಲ್ಲ, ಅದು ಹೊರಗೆ ಹೊರಗೆ ಹಾಕತ್ತೆ. ಎಲ್ಲ ಒಂದು ನೀರನ್ನು ಒಳ ತಗೊಂಡು ಕ್ಲೀನ್ ಮಾಡಿ ಹೊರಗೆ ಹಾಕತ್ತೆ. ಹಾಗೆಯೇ ಫುಡ್ಡನ್ನು ಒಳಗೆ ತಗೊಂಡು ಸಣ್ಣ ಸಣ್ಣ ತುಂಡು ತುಂಡು ಮಾಡಿ ಹೊರಗೆ ಹಾಕತ್ತೆ, ಓಕೆನಾ. ಸೊ ಆ ಥರ ಹೊರಗೆ ಹಾಕಿದಂಥ ಫುಡ್ಡು ಫಿಶ್ ತಿನ್ನಲ್ಲ. ಯಾಕಂತ ಹೇಳಿದ್ರೆ ಫಿಶ್ಗೆ ಅದು ಕಾಣಲ್ಲ, ಸಣ್ಣ ಸಣ್ಣ ಚೂರಾಗಿ ಬರುತ್ತೆ, ಅದು ಸಣ್ಣ ಸಣ್ಣ ಚೂರಾಗಿ ಬರುತ್ತೆ, ಫಿಶ್ ಅದು ತಿನ್ನಲ್ಲ, ಓಕೆನಾ. ಸೊ ಅದು ಏನಾಗ್ತದೆ ಹೇಳಿದರೆ ಕ್ರಮೇಣವಾಗಿ ಗ್ರಾವೆಲ್ಸ್ಗೆ ಹೋಗಿ ಸೆಟ್ ಆಗ್ತದೆ. ನೀವು ಈಗ ಒಂದು ಏನೋ ಒಂದು ಸ್ಟೋನ್ ಹಾಕಿರಲಿ ಅಥವಾ ಒಂದು ಗ್ರಾವೆಲ್ಸ್ ಏನೋ ಒಂದು ಸ್ಯಾಂಡ್ ಹಾಕಿರಲಿ, ಸೊ ಏನೋ ಒಂದು ಹಾಕಿರ್ತೀರಲ್ವ, ಒಂದು ಚಂದ ಕಾಣಲಿ ಅಂತೇಳಿ ಒಂದು ಹಾಕಿರ್ತೀರ. ಸೊ ಅದು ಏನಾಗ್ತದೆ ಅಂತ ಹೇಳಿದರೆ ಕೆಳಗೆ ಹೋಗ್ತದೆ. ಈ ಸಣ್ಣ ಸಣ್ಣ ಚೂರು ಉಂಟಲ್ವ, ಅದು ಕೆಳಗೆ ಹೋಗ್ತದೆ. ಸೊ ಕೆಳಗೆ ಹೋದಾಗ ಅದು ಏನಾಗ್ತದೆ ಅಂತ ಹೇಳಿದರೆ ಕ್ರಮೇಣವಾಗಿ ಫಿಶ್ ನೋಡಿ ತಿಂದರೆ ಅದು ಓಕೆ, ಏನು ಅಷ್ಟು ತೊಂದರೆ ಆಗೋಲ್ಲ. ಆದರೆ ಅದು ಕೆಳಗೆ ಇದು ಈಗ ನೀವು ನೀರನ್ನು ಕ್ಲೀನ್ ಮಾಡುವಾಗ ಕೂಡ ಬಂದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನೀರನ್ನು ಕ್ಲೀನ್ ಮಾಡುವಾಗ ಅದು ಹೊರಗೆ ಹೋಗ್ತದೆ, ಓಕೆನಾ. ಸೊ ಒಂದು ವೇಳೆ ಅದು ಕೂಡ ಬರಲಿಲ್ಲ, ಸೊ ಹಾಗೇನೇ ಇದ್ದರೆ ಅದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಈ ಫಂಗಸ್ ಉತ್ಪತ್ತಿ ಆಗುತ್ತೆ, ಓಕೆನಾ. ಫಂಗಸ್ ಉತ್ಪತ್ತಿ ಆಗುತ್ತೆ. ಸೊ ಫಂಗಸ್ ಉತ್ಪತ್ತಿ ಆದರೆ ಏನಾಗ್ತದೆ ಅಂತ ಹೇಳಿದ್ರೆ ಈಗ ಫಿಶ್ ಉಂಟಲ್ಲ, ಫಿಶ್ಶಿಗೆ ನಮ್ಮ ಹಾಗೆ ಏನು ಕಣ್ಣರೆಪ್ಪೆ ಏನಿಲ್ಲ ಅದು. ಅದು ಏನಂತ ಹೇಳಿದ್ರೆ ಈಗ ಎನಿ ಟೈಮ್ ಆಚೆ ಈಚೆ ತಿರುಗ್ತಿಗೆ ಅದಕ್ಕೆ ಸುಸ್ತಾಗತ್ತೆ ಅಂತ ಹೇಳಿದ್ರೆ ಅದು ಕೆಳಗೆ ಬಂದು ನೀರಿನ ತಳಭಾಗದಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಓಕೆನಾ. ಸೊ ನೀರು ನೀವು ಅಬ್ಸರ್ವ್ ಮಾಡಿರ್ಬೋದು, ಫಿಶ್ ನೀರಿನ ಕೆಳಗಡೆ ಬಂದು ಕೂತ್ಕೊಳ್ಳುತ್ತೆ ಅಲ್ವಾ. ಸೊ ಆ ರೀತಿ ಕೂತ್ಕೊಂಡಾಗ ಈ ಫಂಗಸ್ ಎಲ್ಲ ಕ್ರಿಯೇಟ್ ಆಗಿರ್ತದಲ್ವಾ, ಫುಡ್ಡಲ್ಲಿ ಫಂಗಸ್ ಎಲ್ಲ ಕ್ರಿಯೇಟ್ ಆಗಿರ್ತದೆ ನೋಡಿ, ಅದು ಆ ಫಿಶ್ಶಿನ ಮೈ ಮೇಲೆಲ್ಲ ಹರಡ್ತದೆ, ಓಕೆನಾ. ಫಿಶ್ಶಿನ ಮೈ ಮೇಲೆಲ್ಲ ಹರಡ್ತದೆ. ನೀವು ನೋಡಿರ್ಬೋದು, ಫಿಶ್ ಒಂದು ಎಲ್ಲಿ ಒಂದು ಗ್ಲಾಸಿಗೆ ತಾಗಿಕೊಂಡು ಹೋಗೋದು ಅಥವಾ ಒಂದು ಹಾರ್ಡಿ ಅಂತ ಒಂದು ಗಟ್ಟಿಯಾದಂಥ ಭಾಗಕ್ಕೆ ಒಂದು ಒರೆಸ್ಕೊಂಡು ಹೋಗೋದು. ಸೊ ಆ ರೀತಿ ಎಲ್ಲ ಮಾಡ್ತದೆ. ಅದಕ್ಕೆ ಇಚ್ಚಿಂಗ್ ಅಂತ ಹೇಳ್ತೇವೆ, ಓಕೆನಾ. ಸೊ ಇಚ್ಚಿಂಗ್ ಅಂತ ಹೇಳ್ತೇವೆ ಅದಕ್ಕೆ. ಸೊ ನೀವು ಅಂದ್ಕೊಂಡಿದ್ದೀರಿ, ನೀವು ತಿಳ್ಕೊಳ್ಬೋದು ಅದು ಫಿಶ್ ಆಟ ಆಡ್ತಿದೆ, ಫಿಶ್ ಒಂದು ಜಾಲಿಯಾಗಿದೆ ಅಂತೇಳಿ. ಸೊ ಹಾಗಲ್ಲ, ಅದಕ್ಕೆ ಫಿಶ್ಶಿಗೆ ಇಚ್ಚಿಂಗ್ ಬಂದಿರೋದು, ಓಕೆನಾ. ಸೊ ಇಚ್ಚಿಂಗ್ ಬರೋದು ನೋಡಿ, ಈ ಫುಡ್ ನೀವು ಈಗ ನೀವು ಹಾಕಿರೋದು ಏನು, ನೀವು ಒಂದು ನೀರು ಒಂದು ಕ್ಲೀನ್ ಆಗಿರಲಿ, ನೀರೊಂದು ಪ್ಯೂರಿಫೈ ಆಗಿರಲಿ, ಆಗ್ತಾ ಇರಲಿ ಅಂತೇಳಿ ನೀವೊಂದು ಕಾಸ್ಟ್ಲಿ ಆದ ಮೋಟ್ರ್ ಹಾಕ್ತೀರ. ಆದರೆ ನೀವು ಫುಡ್ ಹಾಕುವಾಗ ಇನ್ ಕೇಸ್ ನೀವು ಮೋಟ್ರ್ ಆಫ್ ಮಾಡಿಲ್ಲ ಅಂದರೆ, ಓಕೆನಾ. ಸೊ ಇದಕ್ಕೆ ಸೊಲ್ಯೂಷನ್ ಅಂದರೆ ಫುಡ್ ಹಾಕುವಾಗ ಮೋಟ್ರನ್ನು ಆಫ್ ಮಾಡಬೇಕು. ಅದಕ್ಕೆ ನಾವು ಹೇಳೋದು, ಫುಡ್ ಹಾಕುವಾಗ ಯಾವುದೇ ಒಂದು ಫುಡ್ ಹಾಕಲಿ, ಫುಡ್ ಹಾಕುವಾಗ ನೀವು ಮೋಟ್ರನ್ನು ಆಫ್ ಮಾಡಬೇಕು ಅಂತ ಹೇಳಿ. ಸೊ ಮೋಟ್ರ್ ಆವಾಗಲೂ ಕೂಡ ರನ್ ಆಗ್ತಾನೆ ಇದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ಫುಡ್ ಹಾಕಿದಾಗ ಅದು ಒಳಗೆ ತಗೊಂಡು ಸಣ್ಣ ಸಣ್ಣ ಚೂರು ಮಾಡಿ ಹೊರಗೆ ಬಿಸಾಡುತ್ತೆ. ಸೊ ಹೊರಗೆ ಬಿಸಾಡಿದಾಗ ಅದರಲ್ಲಿ ಫಂಗಸ್ ಕ್ರಿಯೇಟ್ ಆಗಿ ಸೊ ಫಿಶ್ಗೆ ಎಫೆಕ್ಟ್ ಆಗುತ್ತೆ. ಸೊ ಫಿಶ್ ಕ್ರಮೇಣವಾಗಿ ನೀವು ಡಿಸೀಸ್ ಅದು ಓಕೆ, ಡಿಸೀಸಿಗೆ ಏನಾದರೂ ಒಂದು ಇದಿದ್ದರೆ ಓಕೆ, ಅದು ಏನೂ ತೊಂದರೆ ಆಗೋದಿಲ್ಲ. ಆದರೆ ಒಂದು ವೇಳೆ ಅದು ಡಿಸೀಸಿಗೆ ಅಂದರೆ ನೀವು ಹಾಕುವಂಥ ಮದ್ದು ಅದು ಅದಕ್ಕೆ ಡಿಸೀಸ್ ಬರುತ್ತಲ್ವ, ಸೊ ಅದರಲ್ಲಿ ಇಮ್ಯುನಿಟಿ ಪವರ್ ಸ್ವಲ್ಪ ಜಾಸ್ತಿ ಇದ್ದರೆ ಏನೊಂದು ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಅಂದರೆ ಎಫೆಕ್ಟ್ ಆಗತ್ತೆ, ಬಟ್ ಅಷ್ಟೊಂದು ಇದಾಗಲ್ಲ. ಆದರೆ ಒಂದು ಇನ್ ಕೇಸ್ ಒಂದು ವೇಳೆ ಅದರಲ್ಲಿ ಇಮ್ಯುನಿಟಿ ಪವರ್ ಇಲ್ಲ ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ಫಿಶ್ ಡೆತ್ ಆಗ್ತದೆ, ಓಕೆನಾ? ಸೊ ನೀವು ಒಂದು ಎಷ್ಟೇ ಒಂದು ಕಾಸ್ಟ್ಲಿ ಆದ ಮೆಡಿಸಿನ್ ಹಾಕಿದರೂ ಕೂಡ ಅದು ಫಿಶ್ ಒಂದು ಡೆತ್ ಆಗ್ತದೆ, ಓಕೆನಾ? ಸೊ ಹಾಗಾಗಿ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು, ನೀವು ಈಗ ಒಂದು ಫಿಲ್ಟರ್ ಹಾಕ್ತಿ, ಸಾರಿ, ಫುಡ್ಡನ್ನು ಹಾಕ್ತೀರಿ ಅಂತ ಹೇಳಿದ್ರೆ, ಫುಡ್ಡನ್ನು ಹಾಕುವಾಗ ನೀವು ಮುಖ್ಯವಾಗಿ ಉಂಟಲ್ಲ, ಫುಡ್ ಹಾಕುವ ಒಂದು ಅರ್ಧ ಗಂಟೆ ಮುಂಚೆ, ಓಕೆನಾ? ಸೊ ಫುಡ್ ಹಾಕುವ ಒಂದು ಅರ್ಧ ಗಂಟೆಯ ಮುಂಚೆ ಫಿಲ್ಟರನ್ನು ಆಫ್ ಮಾಡಿ. ಯಾಕಂತ ಹೇಳಿದರೆ ಫಿಲ್ಟರಿಂದ ನೀರು ಈಗ ಒಳಗೆ ತೆಗಿತಲ್ವ, ಒಳಗೆ ತಗೊಂಡು ಅದು ಹೊರಗೆ ಬಿಡುವ ಫೋರ್ಸಿಗೆ ನೀರು ಅಲ್ಲಾಡ್ತಾನೇ ಇರುತ್ತೆ ಅದು, ಓಕೆನಾ? ನೀರು ಅಲ್ಲಾಡ್ತಾನೆ ಇರುತ್ತೆ. ಅದು ತೆಳ್ಳಗಾಗಲಿಕ್ಕೆ, ಅಂದರೆ ನಿಲ್ಲಲಿಕ್ಕೆ, ನೀರು ಒಂದು ಕರೆಕ್ಟಾಗಿ ಸ್ಟಡಿ ಆಗಲಿಕ್ಕೆ ಒಂದು ಅರ್ಧ ಗಂಟೆ ಆದರೂ ಬೇಕು. ಕಡಿಮೆ ಅಂತ ಹೇಳಿದ್ರು ಅರ್ಧ ಗಂಟೆ ಬೇಕು. ಒಂದು ಗಂಟೆ ಮುಂಚೆ ಆಫ್ ಮಾಡಿದರೆ ಒಳ್ಳೆಯದು, ಏನು ತೊಂದರೆ ಇಲ್ಲ. ಆದರೆ ಕಡಿಮೆ ಅಂದರೆ ಒಂದು ವೇಳೆ ನೀವು ಮರ್ತಿದ್ರಿ ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಮುಂಚೆ ಅದು ಒಂದು ಫಿಲ್ಟರನ್ನು ಆಫ್ ಮಾಡಿ, ಓಕೆನಾ? ಸೊ ಫಿಲ್ಟರನ್ನು ಆಫ್ ಮಾಡಿದ ನಂತರ ಒಂದು ಅದೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಆನಂತರ ನೀವು ಫುಡ್ಡನ್ನು ಹಾಕಿದಾಗ ನೀರು ಕೂಡ ಏನು ಅಷ್ಟೊಂದು ಕಂಪನ ಆಗಿರೋದಿಲ್ಲ, ನೀರು ಕೂಡ ಒಂದು ತೆಳ್ಳ ಸರಿಯಾಗಿರುತ್ತೆ. ಸೊ ಆವಾಗ ನೀವು ಫುಡ್ಡನ್ನು ಹಾಕಿದರೆ ಫಿಶ್ ಫುಡ್ಡನ್ನೆಲ್ಲ ತಿಂತದೆ, ಏನು ತೊಂದರೆ ಇಲ್ಲ, ಫಿಶ್ ಫುಡ್ಡನ್ನೆಲ್ಲ ತಿಂತದೆ. ಒಂದು ವೇಳೆ ಇನ್ ಕೇಸ್ ಜಾಸ್ತಿ ಆದರೂ ಕೂಡ ಅದು ಯಾವುದೇ ಇದಾಗುವುದಿಲ್ಲ, ಅದು ಕೆಳಗೆ ಹೋಗಿ ನಿಲ್ತದೆ, ಓಕೆನಾ? ಸೊ ಮೋಟ್ರಿಗೆ ಸಿಕ್ಕಾಗುವಂಥದ್ದು ಆ ಥರ ಎಲ್ಲ ಮಾಡೋದಿಲ್ಲ, ಓಕೆನಾ? ಸೊ ಇನ್ ಕೇಸ್ ನೀವು ಒಂದು ವೇಳೆ ರನ್ ಮಾಡ್ತಾನೆ ಇದ್ರಿ, ಆವಾಗಲೇ ನೀವು ಫುಡ್ ಹಾಕಿದ್ದೀರ ಅಂತ ಹೇಳಿದ್ರೆ ಅದು ಏನಾಗ್ತದೆ, ಅದರ ಒಳಗೆ ನಾನು ಹೇಳಿದಲ್ಲ ಮೊದಲೇ ಒಂದು ಫ್ಯಾನ್ ಇರ್ತದೆ, ಫ್ಯಾನ್, ಓಕೆನಾ? ಸೊ ಫಿಲ್ಟರ್ ಮಾಡಲಿಕ್ಕೆ ಒಂದು ಫ್ಯಾನ್ ಇರ್ತದೆ, ಅಂದರೆ ನೀರನ್ನು ಒಳಗೆ ತಗೊಂಡು ಹೊರಗೆ ಬಿಡಲಿಕ್ಕೋಸ್ಕರ ಒಂದು ಫ್ಯಾನ್ ಇರ್ತದೆ, ಒಳಗೆ ತಗೊಳ್ಳುವಂಥ ಒಂದು ಫ್ಯಾನ್ ಇರ್ತದೆ. ಸೊ ಆ ಫ್ಯಾನ್ ತಿರುಗ್ತಾನೆ ಇರುತ್ತೆ, ಸ್ಪೀಡಾಗಿ ತಿರುಗ್ತದೆ. ಸೊ ಅದು ಅದರಲ್ಲಿ ಈ ಪೆಲೆಟ್ ಏನೋ ಸಿಕ್ಕಿದೆ ಸಣ್ಣ ಸಣ್ಣ ಚೂರಾಗಿ ಅದು ನಮ್ಮ ಕಣ್ಣಿಗೆ ಕೂಡ ಕಾಣಲ್ಲ, ಆ ರೀತಿ ಇದಾಗಿ ಬೀಳುತ್ತೆ, ಹೊರಗೆ ಬೀಳುತ್ತೆ ಅದು, ಓಕೆನಾ? ಸೊ ಆ ರೀತಿ ಹೊರಗೆ ಬಿದ್ದಾಗ ಅದರಲ್ಲಿ ಫಂಗಸ್ ಕ್ರಿಯೇಟ್ ಆಗಿ ಅದು ಫಿಶ್ಗೆ ಎಫೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಉಂಟಲ್ಲ, ನೀವು ಮೋಟ್ರನ್ನು ಆನ್ ಇಟ್ಟು, ಅಂದರೆ ಮೋಟ್ರ್ ರನ್ ಆಗ್ತಾನೆ ಇರುವಾಗ ನೀವು ಫುಡ್ಡನ್ನು ಹಾಕುವಂಥ ತಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ ಫ್ರೆಂಡ್ಸ್, ಈಗ ನಿಮಗೊಂದು ಕ್ವಶನ್ ಬಂದಿರ್ಬೋದು. ಈಗ ನಮ್ಮಲ್ಲಿ ಒಂದು ಸಿಂಗಲ್ ಫಿಶ್ ಉಂಟು, ಏನು ಒಂದು ಸಿಂಗಲ್ ಫಿಶ್ ಅಂದರೆ ಒಂದು ಅರೋಣ ಸಾಕುವಾಗ ನೋಡಿ, ಅರೋಣ ಫಿಶನ್ನು ಸಾಕುವಾಗ ನೀವು ಸಿಂಗಲ್ ಆಗಿ ಸಾಕ್ತೀರಲ್ವಾ? ಸೊ ಅರೋಣ ಇರಲಿ, ಈ ಆಸ್ಕರ್ ಇರಲಿ, ಅಥವಾ ಈ ಫ್ಲವರನ್ ಇರಲಿ, ಸೊ ಇದೆಲ್ಲ ಸಿಂಗಲ್ ಆಗಿ ಸಾಕ್ತೀರ ನೀವು, ಓಕೆನಾ? ಸೊ ಸಿಂಗಲ್ ಆಗಿ ಸಾಕಿದಾಗ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ ಅಂತ ನೀವು ಭಾವಿಸ್ಬೋದು, ಕೆಲವರು ಭಾವಿಸ್ತಾರೆ ಹಾಗೆ. ಸೊ ಕೆಲವರು ಭಾವಿಸ್ಬೋದು, ಈಗ ಸಿಂಗಲ್ ಆಗಿ ಫಿಶನ್ನು ಸಾಕ್ತಿದ್ರೆ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ. ಈಗ ಅರೋಣ ಆಗಲಿ ಅಥವಾ ಆಸ್ಕರ್ ಆಗಲಿ ಅಥವಾ ಫ್ಲವರ್ ರನ್ ಆಗಲಿ, ಸೊ ಈ ಥರದ್ದೆಲ್ಲ ಫಿಶನ್ನು ನೀವು ಸಿಂಗಲ್ ಆಗಿ ಸಾಕ್ತೀರ ಸೊ ಅಲ್ವಾ? ಸೊ ಸಿಂಗಲ್ ಆಗಿ ಸಾಕಿದ್ರೇ ಅದು ನೋಡ್ಲಿಕ್ಕೆ ಒಂದು ಚೆಂದ ಇರುತ್ತೆ. ಯಾಕಂತ ಹೇಳಿದ್ರೆ ಅದಕ್ಕೆ ಸ್ಪೇಸ್ ಅನ್ನೋದು ತುಂಬಾ ಬೇಕು. ಯಾವಾಗಲೂ ತಿರುಗ್ತಾನೆ ಇರುತ್ತೆ. ಈ ಅರೋಣ ಫಿಶ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವಾಗಲೂ ತಿರುಗ್ತಾನೆ ಇರುತ್ತೆ, ಟ್ಯಾಂಕಿ ಸುತ್ತ ತಿರುಗ್ತಾನೆ ಇರುತ್ತೆ. ಸೊ ಅದಕ್ಕೆ ಸ್ಪೇಸ್ ಅನ್ನೋದು ತುಂಬಾ ಬೇಕು. ಸೊ ಅದು ಬೇರೆ ಟಾಪಿಕ್, ಅದು ಬೇರೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ನಾನು, ಓಕೆನಾ? ಸೊ ನೀವು ಸಿಂಗಲ್ ಫಿಶ್ ಹಾಕಲಿ ಅಥವಾ ನೀವು ಕಮ್ಯುನಿಟಿ ಫಿಶ್ ಹಾಕಲಿ, ಅಂದರೆ ಒಂದು ನಾಲ್ಕೈದು ಫಿಶನ್ನು ಅಥವಾ ಒಂದು ಐದಾರು ಫಿಶನ್ನು ಒಟ್ಟಿಗೆ ಬೇಕಾದರೂ ಹಾಕಿ, ಏನೇ ಮಾಡಿದ್ರು ಕೂಡ ನೀವು ಈ ಫುಡ್ಡಿಂದ, ಓಕೆನಾ, ನಾನು ಹೇಳಿದಾಗೆ ಫುಡ್ಡಿಂದ ಒಂದು ಫಂಗಸ್ ಕ್ರಿಯೇಟ್ ಆಗಿ ಡಿಸೀಸ್ ಬರೋದು, ಖಂಡಿತವಾಗ್ಲೂ ಡಿಸೀಸ್ ಬರುತ್ತೆ, ಓಕೆನಾ? ಸೊ ನೀವು ಯಾವುದೇ, ನೀವೀಗ ಒಂದು ಆಲೋಚನೆ ಮಾಡ್ಬೋದು, ಈಗ ನಮ್ಮಲ್ಲಿ ಈಗ ಸಿಂಗಲ್ ಫಿಶ್ ಉಂಟು, ಅದು ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳುತ್ತೆ, ಓಕೆನಾ? ಸೊ ಈ ಒಂದು ಆಸ್ಕರ್ ಫಿಶ್ ಆಗಿರ್ಬೋದು ಅಥವಾ ಒಂದು ಏನೋ ಒಂದು ಫ್ಲವರ್ ಅನ್ ಫಿಶ್ ಆಗಿರ್ಬೋದು. ಸೊ ಅದು ಒಂದು ಒಂದು ಮೂಲೆಯಲ್ಲಿ ಕೂತ್ಕೊಳ್ಳುತ್ತೆ. ಈ ಫುಡ್ಡು ಅಲ್ಲಿ ಎಲ್ಲ ಎಲ್ಲ ಕಡೆ ಬೀಳಲ್ಲ, ಸೊ ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಭಾವಿಸ್ಬೋದು. ಸೊ ಏನು ಗೊತ್ತುಂಟಾ, ಇದು ಈ ಸಣ್ಣ ಸಣ್ಣ ಚೂರುಗಳು ಬೀಳ್ತದಲ್ವಾ, ಸೊ ಅದರಲ್ಲಿ ಫಂಗಸ್ ಕ್ರಿಯೇಟ್ ಆಗ್ತದೆ ಅಂತ ಹೇಳಿದ್ದೆ. ಸೊ ಅದು ಕ್ರಿಯೇಟ್ ಆಗಿ ಕ್ರಮೇಣವಾಗಿ ಬೇರೆ ಕಡೆಗೆ ಕೂಡ ಸ್ಪ್ರೆಡ್ ಆಗ್ತದೆ, ಓಕೆನಾ? ಬೇರೆ ಕಡೆಗೆ ಕೂಡ ಸ್ಪ್ರೆಡ್ ಆಗ್ತದೆ, ನೀರಲ್ಲಿ ಮಿಕ್ಸ್ ಆಗ್ತದೆ. ನೀರಲ್ಲಿ ಮಿಕ್ಸ್ ಆಗಿ ಸೊ ಅದು ಅದರಲ್ಲಿ ಕೂಡ ಡಿಸೀಸ್ ಬರುತ್ತೆ. ಸೊ ಅದು ಈ ಫಂಗಸ್ ಬೇರೆ ಕಡೆಗೆ ನಿಧಾನವಾಗಿ ಸ್ಪ್ರೆಡ್ ಆಗ್ತದೆ. ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ನಿಧಾನವಾಗಿ ಸ್ಪ್ರೆಡ್ ಆಗ್ತದೆ. ಸೊ ಎಲ್ಲ ಕಡೆ ಟ್ಯಾಂಕಿಯಲ್ಲಿ ಸ್ಪ್ರೆಡ್ ಆಗ್ತದೆ. ಸೊ ಈ ಫಿಶ್ ಯಾವ ಕಡೆ ಬೇಕಾದರೂ, ಎಲ್ಲಿ ಬೇಕಾದರೂ, ಯಾವ ಮೂಲೆಯಲ್ಲಿ ಬೇಕಾದರೂ ಒಂದು ರೆಸ್ಟಿಗೆ ಅಂತ ಕೂತ್ಕೊಂಡಾಗ, ಸೊ ನಮ್ಮ ಹಾಗೆ ಇದಕ್ಕೆ ಆ ಕಣ್ಣರೆಪ್ಪೆ ಕಣ್ಣು ಮುಚ್ಚಿ ನಿದ್ದೆ ಮಾಡುವಂಥ ಇದು ಮಾಡಲ್ಲ, ಕಣ್ಣು ತೆರೆದಿಟ್ಟೆ ಅದು ಕೆಳಗೆ ನೀರಿನ ತಳಭಾಗದಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು. ಕೆಲವು ಫಿಶ್ಗಳು ನೀರಿನ ಕೆಳಗೆ ಹೋಗಿ, ನೀರಿನ ತಳಭಾಗಕ್ಕೆ ಹೋಗಿ ಅಲ್ಲಿ ಒಂದು ರೆಸ್ಟ್ ಮಾಡ್ತಾ ಇರುತ್ತೆ, ಏನೋ ಒಂದು ಮೂವ್ಮೆಂಟ್ ಇರುವುದಿಲ್ಲ, ಓಕೆನಾ? ಸೊ ಅದು ರೆಸ್ಟ್ ಮಾಡ್ತಾ ಇರುತ್ತೆ. ಸೊ ಆ ರೆಸ್ಟ್ ಮಾಡುವ ಸಮಯದಲ್ಲಿ ಈ ಫಂಗಸ್ ಎಲ್ಲಾದರೂ ಮೈ ಮೇಲೆ ಹೋಗುತ್ತೆ. ಅದು ಯಾವುದೇ ಮೂಲೆಯಲ್ಲಿ ಬೇಕಾದರೆ ರೆಸ್ಟ್ ಮಾಡಲ್ಲ, ಟ್ಯಾಂಕಿಯ ಎಕ್ವೇರಿಯಂ ಟ್ಯಾಂಕಿನ ಯಾವುದೇ ಮೂಲೆಯಲ್ಲಿ ಹೋಗಿ ಬೇಕಾದರೆ ರೆಸ್ಟ್ ಮಾಡಲಿ, ಆದರೆ ಈ ಫಂಗಸ್ಗಳು ಇರುತ್ತೆ ಅದರಲ್ಲಿ. ಸೊ ಫಂಗಸ್ಗಳು ಅದಕ್ಕೆ ಕ್ರಮೇಣವಾಗಿ ಅದರ ಮೈಗೆ ಅಂದರೆ ಚರ್ಮಕ್ಕೆ ತಾಗಿ ಇಚ್ಚಿಂಗ್ ಸ್ಟಾರ್ಟ್ ಆಗಿ, ಸೊ ಇಚ್ಚಿಂಗಲ್ಲಿ ಒಂದು ಹಲವು ಬಗೆಯ ಸುಮಾರು ಬಗೆ ಇದೆ, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೇನೆ, ಓಕೆನಾ? ಸೊ ಇಚ್ಚಿಂಗಲ್ಲಿ ಹಲವು ಬಗೆಯ ಇದಾಗಿ ಅಂದರೆ ಬೇರೆ ಬೇರೆ ಕಾಯಿಲೆಗಳ ಉತ್ಪತ್ತಿಯಾಗಿ, ಸೊ ಅದು ಫಿಶ್ಶಿಗೆ ಒಂದು ಏನೋ ಒಂದು ಇದಾಗಿದೆ, ಒಂದು ತಡಿಲಿಕ್ಕೆ ಆಗದೇ ಫಿಶ್ ಒಂದು ಡೆತ್ ಆಗುವಂಥದ್ದು ಒಂದು ಚಾನ್ಸಸ್ ಉಂಟು, ಸರಿಯಾ? ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಫುಡ್ ಹಾಕುವಾಗ ಒಂದು ಮೋಟ್ರನ್ನು ಆಫ್ ಮಾಡದೆ ಫುಡ್ ಹಾಕುವಂಥ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಫುಡ್ಡನ್ನು ಹಾಕುವಾಗ ನೀವು ಮೋಟ್ರನ್ನು ಕಂಪಲ್ಸರಿಯಾಗಿ ಆಫ್ ಮಾಡಬೇಕು. ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಮುಂಚೆಯೇ ನೀವು ಒಂದು ಫಿಲ್ಟರ್ನ ಆಫ್ ಮಾಡಿ, ಆನಂತರ ನೀವು ನೀರು ಒಂದು ಏನು ಮೂವ್ಮೆಂಟ್ ಇಲ್ಲ, ನೀರಿನ ಒಂದು ಕಂಪನ ಏನು ಇಲ್ಲ. ಸೊ ಆ ರೀತಿ ನಿಮಗೆ ಫೀಲ್ ಆದಾಗ ನೀವು ಆ ನಂತರ ನೀವು ಫುಡ್ಡನ್ನು ಹಾಕಿದರೆ ಒಂದು ಫಿಶ್ಶಿಗೆ ಯಾವುದೇ ಒಂದು ಡಿಸೀಸ್ ಬರದೆ ನಿಮ್ಮೊಟ್ಟಿಗೆ ಜಾಸ್ತಿ ಸಮಯ ಬದುಕುವಾಗೆ ಮಾಡಲಿಕ್ಕೆ ಒಂದು ಚಾನ್ಸಸ್ ತುಂಬಾ ಇರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. I hope ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ವಿಡಿಯೋ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಈ ವಿಡಿಯೋನ ಒಂದು ಶೇರ್ ಮಾಡಿ. ಹಾಗೆಯೇ ಫಿಶ್ಶಿನ ಬಗ್ಗೆ ರಿಲೇಟೆಡ್ ಏನಾದರೂ ಕಮೆಂಟ್, ಅಂದರೆ ಫಿಶ್ಶಿನ ಬಗ್ಗೆ ಏನಾದರೂ ಡೌಟ್ ಇದ್ದರೆ, ಸೊ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ವಿಸಿಟ್ ಮಾಡಿದಿರಿ, ನಮ್ಮ ವಿಡಿಯೋವನ್ನು ಹೊಸದಾಗಿ ನೋಡ್ತಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ಸೂಪರ್ ಆಗಿರುವಂಥ ವಿಡಿಯೋದೊಟ್ಟಿಗೆ ನಾನು ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.